ಎಲ್ಲರಿಗೂ ನಮಸ್ಕಾರ. ನಾನು Savita Naik ಭಟ್ಕಳ. ಆತ್ಮೀಯರೇ, ಇಂದಿನ ವಿಡಿಯೋದಲ್ಲಿ ಭಾರತದ ಇತಿಹಾಸದ ಧೀರವಂತ ಶೌರ್ಯವಂತ ರಾಜ ಪೃಥ್ವಿರಾಜ್ ಚೌಹಾಣರ ಬಗ್ಗೆ ತಿಳಿಯೋಣ. ಪೃಥ್ವಿರಾಜ್ ಚೌಹಾಣ್ ಇವರ ಜೀವನವು ಶೌರ್ಯ, ಪ್ರೇಮ ಮತ್ತು ತ್ಯಾಗದ ಸಂಕೇತ. ಇವರೊಬ್ಬ ಶೂರ ಸಾಮ್ರಾಟ, ಪ್ರೇಮದಲ್ಲಿ ನಿಸ್ಸೀಮ, ಪ್ರಜೆಗಳಲ್ಲಿ ಪ್ರೀತಿಯ ರಾಜ ಹಾಗೂ ಇತಿಹಾಸದಲ್ಲಿ ಸದಾಕಾಲ ಜೀವಂತ. ಪೃಥ್ವಿರಾಜ್ ಕೇವಲ ಯೋಧನಲ್ಲ, ಕಲೆ ಮತ್ತು ಸಾಹಿತ್ಯದ ಪ್ರೋತ್ಸಾಹಕ. ಇವರ ಕಾಲದಲ್ಲಿ ಅನೇಕ ದೇವಾಲಯಗಳು, ಕೋಟೆಗಳು ನಿರ್ಮಾಣಗೊಂಡವು. ಪೃಥ್ವಿರಾಜ ರಾಸೋ ಕಾವ್ಯದಲ್ಲಿ ಇವರ ಶೌರ್ಯಗಳು ಅಮರಗೊಂಡಿವೆ. ಇಂದಿಗೂ ಇವರು ಭಾರತದ ಪ್ರಮುಖ ಹಿಂದೂ ರಾಜ ಎಂದು ಸದಾಕಾಲ ನೆನಪಾಗುತ್ತಾರೆ. ಆತ್ಮೀಯರೇ, ಇವರ ಜನನ ಮತ್ತು ಕುಟುಂಬ ಇದರ ಬಗ್ಗೆ ಸಂಕ್ಷಿಪ್ತ ವಿವರಣೆ. ಪೃಥ್ವಿರಾಜ್ ಚೌಹಾಣ್ 1166ರಲ್ಲಿ ಗುಜರಾತ್ ರಾಜ್ಯದಲ್ಲಿ ಜನಿಸಿದರು. ಇವರು ರಾಜ ಸೋಮೇಶ್ವರ ಚೌಹಾಣ್ ಮತ್ತು ರಾಜಮಾತೆ ಕರ್ಪೂರಾದೇವಿ ಇವರ ಪುತ್ರರಾಗಿದ್ದರು. ಇವರ ತಾಯಿ ಕರ್ಪೂರಾದೇವಿ ಕಲಚೂರಿ ವಂಶದ ರಾಜಕುಮಾರಿ. ಪೃಥ್ವಿರಾಜ್ ಚೌಹಾಣರ ಜನನ ದಿನಾಂಕವನ್ನು ಜ್ಯೇಷ್ಠ ಮಾಸದ 12ನೇ ತಾರೀಕು ಎಂದು ಪೃಥ್ವಿರಾಜ ವಿಜಯ ಗ್ರಂಥದಲ್ಲಿ ಉಲ್ಲೇಖಿಸಲಾಗಿದೆ. ಇವರು ಬಾಲ್ಯದಲ್ಲಿ ಅತ್ಯಂತ ಚತುರ ಮತ್ತು ಧೈರ್ಯಶಾಲಿಯಾಗಿದ್ದರು. ಹತ್ತಾರು ಭಾಷೆಗಳನ್ನು ಕಲಿತಿದ್ದರು ಎಂದು ಪೃಥ್ವಿರಾಜ ರಾಸೋದಲ್ಲಿ ಉಲ್ಲೇಖಿಸಲಾಗಿದೆ. ಇವರ ತಂದೆ ಸೋಮೇಶ್ವರ ಚೌಹಾಣ್ 1177ರಲ್ಲಿ ಎರಡನೇ ಭೀಮ ಇವರ ವಿರುದ್ಧದ ಯುದ್ಧದಲ್ಲಿ ಸಾವನ್ನಪ್ಪಿದರು. ತದನಂತರ ಪೃಥ್ವಿರಾಜ್ ಚೌಹಾಣ್ 11ನೇ ವಯಸ್ಸಿನಲ್ಲಿ ರಾಜಕೀಯ ಜವಾಬ್ದಾರಿಗಳನ್ನು ಹೊತ್ತರು. ಅವರ ತಾಯಿ ಕರ್ಪೂರಾದೇವಿ ಮಾರ್ಗದರ್ಶನದಲ್ಲಿ ಇವರು ರಾಜ್ಯವನ್ನು ನಿರ್ವಹಿಸಿದರು. ಪೃಥ್ವಿರಾಜರ ಆಳ್ವಿಕೆಯ ಉತ್ತುಂಗ ಕಾಲದಲ್ಲಿ ಭಾರತದ ವಿಶಾಲ ಪ್ರದೇಶಗಳನ್ನು ಇವರು ತಮ್ಮ ಸಾಮ್ರಾಜ್ಯಕ್ಕೆ ಒಳಗೊಂಡರು ಮತ್ತು ಇವರ ಖ್ಯಾತಿ ಉಪಖಂಡದಾದ್ಯಂತ ವಿಸ್ತರಿಸಿತು. ಇವರ ಪ್ರೇಮ ಕಥೆಯನ್ನು ತಿಳಿಯೋಣ. ಸಂಯೋಗಿತ ಅಥವಾ ಸಂಯುಕ್ತ ಕನೋಜನ ರಾಜ ಜಯಚಂದ್ರನ ಪುತ್ರಿ. ಇವಳು ಪೃಥ್ವಿರಾಜನ ಸಾಹಸ ಮತ್ತು ಧೈರ್ಯದಿಂದ ಪ್ರಭಾವಿತಳಾಗಿದ್ದಳು. ಕನೋಜನ ರಾಜ ಹಾಗೂ ಇತರ ರಾಜರು ಪೃಥ್ವಿರಾಜರ ಬಗ್ಗೆ ಅಸೂಯೆಯನ್ನು ಹೊಂದಿದರು ಮತ್ತು ಜಾಗರೂಕರಾಗಿದ್ದರು. ಜಯಚಂದ ಅವರ ಮಗಳು ಸಂಯುಕ್ತ ತನ್ನ ಮೋಡಿ ಮಾಡುವ ಸೌಂದರ್ಯಕ್ಕೆ ಹೆಸರುವಾಸಿಯಾಗಿದ್ದಂಥ ಹುಡುಗಿ. ಇವಳು ಪೃಥ್ವಿರಾಜನನ್ನು ಪ್ರೀತಿಸುತ್ತಿದ್ದಳು ಎಂದು ಹೇಳಲಾಗ್ತಾ ಇದೆ.
ಪೃಥ್ವಿರಾಜ್ ಮತ್ತು ಸಂಯೋಗಿತಳ ಪ್ರೇಮಕತೆ ಪ್ರಖ್ಯಾತ ಕಾವ್ಯ ಪೃಥ್ವಿರಾಜ ರಾಸೋದಲ್ಲಿ ಇದನ್ನು ವಿವರಿಸಲಾಗಿದೆ. ಈ ಕಥೆಯ ಪ್ರಕಾರ ಸಂಯೋಗಿತಾಳ ತನ್ನ ಸ್ವಯಂವರದಲ್ಲಿ ಪೃಥ್ವಿರಾಜ್ ಇವರನ್ನು ವರಿಸಲು ಇಚ್ಛಿಸ್ತಾಳೆ. ಆದರೆ ಅವಳ ತಂದೆ ಜಯಚಂದ ಪೃಥ್ವಿರಾಜನನ್ನು ಆಹ್ವಾನಿಸದೆ ಅವಮಾನಿಸ್ತಾನೆ. 1185ರಲ್ಲಿ ತನ್ನ ಮಗಳಿಗೆ ಸ್ವಯಂವರವನ್ನು ಏರ್ಪಡಿಸ್ತಾನೆ. ಆದರೆ ಪೃಥ್ವಿರಾಜನನ್ನು ಹೊರತುಪಡಿಸಿ ಪ್ರತಿಯೊಬ್ಬ ರಾಜಕುಮಾರರಿಗೂ ಆಹ್ವಾನವನ್ನು ಕೊಡ್ತಾನೆ. ಈ ಅವಮಾನಕ್ಕೆ ಪೃಥ್ವಿರಾಜ್ ಪ್ರತಿಕ್ರಿಯಿಸಿ ತನ್ನ ಯೋಧರೊಂದಿಗೆ ಕನೋಜಿಗೆ ಬರುತ್ತಾನೆ. ಸ್ವಯಂವರದ ಬಗ್ಗೆ ಕೇಳಿದಂಥ ಪ್ರಥ್ವಿರಾಜ್ ಚೌಹಾಣ್ ಯೋಜನೆಯನ್ನು ರೂಪಿಸ್ತಾನೆ. ಸಮಾರಂಭದ ದಿನ ಸಂಯುಕ್ತ ವಿದ್ಯುಕ್ತ ಹಾರವನ್ನು ಹಿಡಿದು ಸಭೆಯ ಮೂಲಕ ನಡೆದು ಬರ್ತಾಳೆ. ಅವಳು ಬಾಗಿಲನ್ನು ದಾಟಿ ಪೃಥ್ವಿರಾಜನ ಪ್ರತಿಮೆಯ ಕುತ್ತಿಗೆಗೆ ಮಾಲೆಯನ್ನು ಹಾಕ್ತಾಳೆ, ತನ್ನ ಪತಿ ಅಂತ ಘೋಷಣೆ ಮಾಡ್ತಾಳೆ. ಅಷ್ಟರಲ್ಲಿ ಪ್ರತಿಮೆಯ ಹಿಂದೆ ಅಡಗಿದಂತಹ ಪೃಥ್ವಿರಾಜ್ ಸಂಯುಕ್ತಳನ್ನು ತನ್ನ ತೋಳುಗಳಲ್ಲಿ ಹಿಡಿದು ಕುದುರೆಯ ಮೇಲೆ ಕೂರಿಸಿಕೊಂಡು ಆಕೆಯನ್ನು ದೆಹಲಿಗೆ ಕರೆದುಕೊಂಡು ಹೋಗ್ತಾನೆ. ರಾಜ ಜಯಚಂದ್ ಕೋಪಗೊಳ್ತಾನೆ. ಇದು ದೆಹಲಿ ಮತ್ತು ಕನೋಜದ ನಡುವೆ ಬಿರುಕಿಗೆ ಕಾರಣವಾಗಿದೆ ಅಂತ ಹೇಳಲಾಗ್ತಾ ಇದೆ. ಆತ್ಮೀಯರೇ, ಇತಿಹಾಸ ಪ್ರಸಿದ್ಧ ಮೊದಲನೇ ಮತ್ತು ಎರಡನೇ ತರೈನ್ ಕಾಳಗವನ್ನು ತಿಳಿಯೋಣ. ಮೊದಲನೇ ತರೈನ್ ಕಾಳಗ ಗೋರಿಯ ವಿರುದ್ಧದ ದಾಳಿ 1191ರಲ್ಲಿ ಮಹಮ್ಮದ್ ಗೋರಿ ತನ್ನ ಸೇನೆಯೊಂದಿಗೆ ಭಾರತವನ್ನು ಗೆಲ್ಲಕ್ಕೆ ಬರ್ತಾನೆ. ತರೈನ್ ಎಂಬ ಸ್ಥಳದಲ್ಲಿ ಪೃಥ್ವಿರಾಜ್ ಮತ್ತು ಗೋರಿಯ ಸೇನೆಗಳು ಮುಖಾಮುಖಿಯಾಗ್ತವೆ. ಪೃಥ್ವಿರಾಜ್ ತನ್ನ ಅಶ್ವಾರೋಹಿಗಳು ಮತ್ತು ಬಿಲ್ಲುಗಾರರ ಸಹಾಯದಿಂದ ಭಾರೀ ವಿಜಯವನ್ನು ಸಾಧಿಸ್ತಾನೆ. ಮಹಮ್ಮದ್ ಗೋರಿ ಗಾಯಗೊಂಡು ಪಲಾಯನ ಮಾಡ್ತಾನೆ. ಇದು ಪೃಥ್ವಿರಾಜರ ಅತ್ಯಂತ ದೊಡ್ಡ ವಿಜಯ. ಅಂತಿಮವಾಗಿ ಪೃಥ್ವಿರಾಜ್ ಜಯ ಸಾಧಿಸಿ ಈ ವಿಜಯವು ಉತ್ತರ ಭಾರತದ ರಜಪೂತ ಶಕ್ತಿ ಮತ್ತು ಧೈರ್ಯವನ್ನು ಸ್ಥಾಪಿಸಿದಂತಹ ಯುದ್ಧವಾಗಿದೆ. ಎರಡನೇ ಯುದ್ಧ ಗೋರಿಯ ವಿರುದ್ಧ ಎರಡನೇ ದಾಳಿ 1192ರಲ್ಲಿ. ಒಂದು ವರ್ಷಕ್ಕಿಂತ ಕಡಿಮೆ ಅವಧಿಯಲ್ಲಿ ಗೋರಿ ಇನ್ನು ದೊಡ್ಡ ಸೇನೆಯೊಂದಿಗೆ ಭಾರೀ ಹೊಸ ತಂತ್ರಗಳನ್ನು ಬಳಸಿ ಪೃಥ್ವಿರಾಜನ ವಿರುದ್ಧ ಯುದ್ಧಕ್ಕೆ ಬರ್ತಾನೆ. ದ್ವಿತೀಯ ತರೈನ್ ಕಾಳಗದಲ್ಲಿ ಪೃಥ್ವಿರಾಜ್ ನಂಬಿಕಸ್ಥರ ದ್ರೋಹದಿಂದ ಯುದ್ಧದಲ್ಲಿ ಸೋತು ಹೋಗ್ತಾನೆ. ಇಡೀ ಉತ್ತರ ಭಾರತದ ರಾಜಕೀಯ ಭವಿಷ್ಯವನ್ನು ಯುದ್ಧ ಬದಲಿಸಿಬಿಡ್ತದೆ. ಈ ಯುದ್ಧದ ನಂತರ ದೆಹಲಿ ಸುಲ್ತಾನ ಅಡಿಪಾಯ ಭಾರತದಲ್ಲಿ ಪ್ರಾರಂಭ ಆಗ್ತದೆ. ಪೃಥ್ವಿರಾಜ್ ಯುದ್ಧದಲ್ಲಿ ಸ್ವಾಭಿಮಾನವನ್ನು ಕಳೆದುಕೊಳ್ಳದ ಅಪ್ರತಿಮ ವೀರನಾಗಿರ್ತಾರೆ ಇವರು. ಆತ್ಮೀಯರೇ, ಮತ್ತಷ್ಟು.